ಸಂವಿಧಾನದ ಆಶಯಗಳು ಈಡೇರಲಿ, ಸಂವಿಧಾನದ ಆಶಯಗಳು ಈಡೇರಲಿ.
ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನವನ್ನ ಇಂದು ಗುಡಿಬಂಡೆಯಲ್ಲಿ ದಲಿತ ಮುಖಂಡರ ಸಹಯೋಗದೊಂದಿಗೆ ಆಚರಿಸಲಾಯಿತು. ನಂತರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮೇಣದ ಬತ್ತಿ ಹಚ್ಚಿ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಿಕ್ಷಕ ಜೆಎನ್ ಲಕ್ಷ್ಮೀಪತಿ ಮಾತನಾಡಿ, ಸಮಾಜದಲ್ಲಿ ಹಿಂದುಳಿದವರಿಗೆ ಶಿಕ್ಷಣ ಎನ್ನುವ ಹುಲಿ ಹಾಲನ್ನ ನಿರಾಕರಿಸಲಾಯಿತು. ಇಂದು ಹೋರಾಡಬೇಕಾದ್ರೆ ಬದುಕನ್ನ ಬದಲಿಸಬೇಕು ಅಂದ್ರೆ ಶಿಕ್ಷಣವೇ ಆಯುಧ ಶಿಕ್ಷಣವೇ ಆಯುಧ ಹಾಗೂ ಈ ದೇಶದಲ್ಲಿ ಇಂದಿಗೂ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಆಗಿರೋದಕ್ಕೆ ಜಾತಿ ಅಡ್ಡಿಯಾಗಿದೆ ಅಂದರು. ಗಾಂಧೀಜಿಯವರು ಸಂವಿಧಾನ ರಚನೆ ಮಾಡಲು ಸಮಿತಿ ಮಾಡಿದ್ರು. ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದುವಾಗಿ ಸಾಯುವುದಿಲ್ಲ ಅಂತ ಘೋಷಿಸಿದ ಅವರು ಬೌದ್ಧ ಧರ್ಮವನ್ನ ಆರಿಸಿಕೊಂಡ್ರು ಅಂದರು.
ಶೈಕ್ಷಣಿಕವಾಗಿ ತಿಳ್ಕೊಳ್ಬೇಕಾಗುತ್ತೆ, ಆರ್ಥಿಕವಾಗಿ ತಿಳ್ಕೊಳ್ಬೇಕಾಗುತ್ತೆ, ರಾಜಕೀಯವಾಗಿ ತಿಳ್ಕೊಳ್ಬೇಕಾಗುತ್ತೆ. ವಿಶೇಷವಾಗಿ ನಾವು ಒಂದು ಈ ದೇಶದ ಬೆಳಕಾಗಿ, ಅಂದ್ರೆ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಅಂಬೇಡ್ಕರ್ ಅವರೇ ಪರಿಹಾರ ಆಗಿದ್ರು. ಆ ಹಲವಾರು ಆಯಾಮಗಳಲ್ಲಿ ನಾವು ಮೊದಲನೇದಾಗಿ ನೋಡ್ಬೇಕಾದ್ರೆ ಸಾಮಾಜಿಕವಾದಂತ ಸುಧಾರಣೆಗಳು. ಏನ್ ಈ ಸಾಮಾಜಿಕ ಸುಧಾರಣೆ ಅಂದ್ರೆ, ನಾನು ನಿಮ್ಗೆ ಮೊದಲೇ ಹೇಳಿದೆ, ಶ್ರೇಣೀಕೃತ ವ್ಯವಸ್ಥೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇನ್ನೊಂದು ದುರಂತ ಏನಂದ್ರೆ ಆ ಶೂದ್ರಲ್ಲಿ ಮತ್ತೆ ಇನ್ನೊಂದು ಅಸ್ಪೃಶ್ಯತೆ. ನೋಡಿ, ನಾವು ಯಾರು ಕೂಡ ಅನುಭವಿಸ್ತಾ ಇಲ್ಲ ಈಗ ಸದ್ಯಕ್ಕೆ. ಅನುಭವಿಸಿರೋರ್ಗೆ ಆ ನೋವು ಗೊತ್ತಾಗಿರ್ತದೆ.
ಮಹೇಶ್ ಗುಡಿಬಂಡೆ, Royals Kannada.